ಭಗವಂತನ ಮೇಲಿನ ಅಚಲ ಭಕ್ತಿಯಿಂದ ಭಕ್ತನೊಬ್ಬ ಹೇಗೆ ಸರ್ವೋತ್ತಮನಾಗಬಹುದು ಎನ್ನುವುದು ಭಕ್ತ ಅಂಬರೀಷನನ್ನ ನೋಡಿ ಕಲಿಯಬಹುದು. ಭಕ್ತ ಅಂಬರೀಷನ ಕುರಿತು ಒಂದು ಚಿಕ್ಕ ವಿಶ್ಲೇಷಣೆ. ಯಾವನಾದರೂ ಒಬ್ಬ ಯಾವುದಾದರೊಂದು ವಿಷಯದಲ್ಲಿ ಸಾಧನೆ, ಬುದ್ಧಿ, ತಪಸ್ಸುಗೈದು ಆತನ ಪ್ರತಿಭೆ ಬೆಳಕಿಗೆ ಬಂದರೆ ಸಮಾಜದಲ್ಲಿ ತಾನೇ ಗಣ್ಯ ವ್ಯಕ್ತಿ, ತನ್ನನ್ನು ಮೀರಿಸುವವರು ಯಾರೂ ಇಲ್ಲ ಎಂದು ಬೀಗುತ್ತಾ ದುರಹಂಕಾರ ಪಡುವವರನ್ನ ಎಲ್ಲೆಡೆ ಕಾಣುತ್ತೇವೆ. ಜಗತ್ತಿನಲ್ಲಿ ಅವರನ್ನ ಮೀರಿಸುವವರೂ ಇದ್ದಾರೆ ಎಂಬುದು ಅವರ ಗಮನಕ್ಕೆ ಬರುವುದೇ ಇಲ್ಲ. ಆದರೆ ತಮ್ಮ ಅಹಂಕಾರವನ್ನ ತೋರಿಸುತ್ತಾ ಮೆರೆದಾಡುವವರು ಒಂದಿಲ್ಲೊಂದು ದಿನ ಯಾರೊಂದಿಗೋ ಪಾಠ ಕಲಿಯುವುದು ಶತಸಿದ್ಧ. ಇಂತಹ ಉದಾಹರಣೆಗಳು ಇಂದಿನಿನ್ನೆಯದಲ್ಲ, ಪುರಾಣ ಕಾಲದಿಂದಲೂ ಇದೆ. ಆ ನಿಟ್ಟಿನಲ್ಲಿ ದುರ್ವಾಸರ ಕತೆ ಕೇಳೋಣ. ವೈವಸ್ವತ ಮನುವಿನ ಮೊಮ್ಮಗನು ನಾಭಾಗನ ಮಗನೇ ಅಂಬರೀಷ. ಈತನು ಸೂರ್ಯವಂಶದ ರಾಜ, ವಿಷ್ಣುವಿನ ಪರಮಭಕ್ತ. ಈ ರಾಜ ಗದ್ದುಗೆ ಏರಿದರೂ ಸ್ವತಃ ವಿರಾಗಿಯಂತಿರುತ್ತಾನೆ. ಭಗವಂತನ ಅತೀವ ಭಕ್ತನಾಗಿ ಆ ರೀತಿಯಲ್ಲೇ ಕಾಲ ಕಳೆಯುತ್ತಾನೆ. ಯಥಾ ರಾಜ ತಥಾ ಪ್ರಜಾ ಎಂಬಂತೆ ಅಂಬರೀಷನ ಪ್ರಜೆಗಳು ಕೂಡ ನಿತ್ಯ ನಿರಂತರವಾಗಿ ಶ್ರೀಹರಿಯ ಭಕ್ತರಾಗಿದ್ದರು. ಅಂಬರೀಷನಿಗೆ ರಾಜವೈಭೋಗ, ಅಷ್ಟೈಶ್ವರ್ಯಗಳು ಆತ್ಮಾನಂದದ ಮುಂದೆ ತುಚ್ಛವಾಗಿ ಕಾಣುತ್ತಿದ್ದವು. ಈತನು ಭಕ್ತಿ ಯೋಗದಿಂದ, ತಪಸ್ಸಿನಿಂದ, ಪ್ರಜಾಪಾಲನ ರೂಪವಾದ ಸ್ವಧರ್ಮದ ಮೂಲಕವಾಗಿ ಭಗವಂತನನ್ನ ಪ್ರಸನ್ನಗೊಳಿಸುತ್ತಾ ಎಲ್ಲ ವಿಧದ ಆಸಕ್ತಿಗಳನ್ನ ಒಂದೊಂದೇ ಪರಿತ್ಯಾಗ ಮಾಡುತ್ತಾ ಇದ್ದನು. ಅಂಬರೀಷನ ಅನನ್ಯ ಪ್ರೇಮಮಯವಾದ ಭಕ್ತಿಗೆ ಸುಪ್ರೀತನಾದ ಶ್ರೀಹರಿಯು ತನ್ನ ಭಕ್ತನ ರಕ್ಷಣೆಗೆ ಸುದರ್ಶನ ಚಕ್ರವನ್ನು ನಿಯಮಿಸಿದ್ದನು. ಅಂಬರೀಷನಿಗೆ ತಕ್ಕಂತೆ ಆತನ ಪತ್ನಿಯೂ ಇದ್ದಳು. ಧರ್ಮನಿಷ್ಠಳು, ಭಕ್ತಿ ಪರಾಯಣಳು, ಸುಗುಣಶೀಲೆಯೂ ಆಗಿದ್ದಳು. ಒಮ್ಮೆ ಅಂಬರೀಷನು ಸಪತ್ನಿ ಸಹಿತನಾಗಿ ಒಂದು ವರ್ಷದ ಆ ಏಕಾದಶಿ ವ್ರತವನ್ನ ಕೈಗೊಂಡಿದ್ದನು. ವ್ರತಗಳಲ್ಲಿ ಏಕಾದಶಿ ವ್ರತವು ಶ್ರೇಷ್ಠವಾಗಿದ್ದು, ತಿಂಗಳಲ್ಲಿ 2 ಬಾರಿ ಅಂದರೆ ಶುಕ್ಲ ಕೃಷ್ಣ ಪಕ್ಷಗಳಲ್ಲಿ ಆಚರಣೆ ಮಾಡಿ ಏಕಾದಶಿ ದಿನ ಉಪವಾಸವಿದ್ದು ಮಾರನೇ ದಿನ ಅಂದರೆ ದ್ವಾದಶಿ ದಿನ ಶ್ರೀಹರಿಯ ಪೂಜೆ ಮಾಡಿ ತೀರ್ಥ ಪ್ರಸಾದ ತೆಗೆದುಕೊಂಡು ಪಾರಣೆ ಮಾಡುವ ವಿಧಿವಿಧಾನಗಳು ಈ ವ್ರತದ ವಿಶೇಷ. ರಾಜನಾದ ಅಂಬರೀಷನು ಏಕಾದಶಿ ವ್ರತ ಕೈಗೊಂಡನಲ್ಲವೇ, ಅರಸನ ಪೂಜೆ ವ್ರತಾಚರಣೆ ಎಂದರೆ ಕೇಳಬೇಕೆ, ಸಕಲ ವಿಧಿವಿಧಾನಗಳಿಂದ ಆಚರಿಸಿದನು. ಒಂದು ವರ್ಷದಲ್ಲಿ ಏಕಾದಶಿ ವ್ರತವನ್ನಾಚರಿಸಿ ಕೊನೆಯಲ್ಲಿ 3 ರಾತ್ರಿಗಳು ಉಪವಾಸವಿದ್ದು ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಮಧುವನದಲ್ಲಿ ಭಗವಾನ್ ಶ್ರೀಹರಿಯನ್ನ ಪೂಜಿಸಿದನು. ಅಂತೆಯೇ ಬ್ರಾಹ್ಮಣ ಶ್ರೇಷ್ಠರನ್ನ ಭಕ್ತಪೂರ್ವಕವಾಗಿ ಸತ್ಕರಿಸಿದನು. ಬ್ರಾಹ್ಮಣರಿಗೆ ಧನ ಕನಕನಗಳೊಂದಿಗೆ ಗೋವುಗಳನ್ನ ದಾನ ನೀಡಿದನು. ಅಷ್ಟರಲ್ಲಿ ಶಾಪಾನುಗ್ರಹ ಶಕ್ಯರಾದ ದುರ್ವಾಸ ಮಹಾಮುನಿಗಳು ಅಲ್ಲಿಗೆ ಆಗಮಿಸಿದರು. ಸದ್ಭಕ್ತನು ವ್ರತನಿಷ್ಠನೂ ಆದ ಅಂಬರೀಷನು ಮಹರ್ಷಿಗಳನ್ನ ಕುಳ್ಳರಿಸಿ ಆದರಿಸಿ ಪೂಜಿಸಿದನು. ಅಲ್ಲದೆ ಭೋಜನಕ್ಕಾಗಿ ಪ್ರಾರ್ಥಿಸಿಕೊಂಡನು. ದುರ್ವಾಸರು ರಾಜನ ಪ್ರಾರ್ಥನೆಯನ್ನ ಮನ್ನಿಸಿ ತನ್ನ ಸ್ನಾನಾದಿ ಅವಶ್ಯ ಕರ್ಮಗಳನ್ನು ತೀರಿಸಿ ಬರುವನೆಂದು ನದಿ ತೀರಕ್ಕೆ ತೆರಳಿದರು.
ಶೀಘ್ರವಾಗಿ ಬರುವುದಾಗಿ ತಿಳಿಸಿ ಹೋದ ಮುನಿಗಳು ಎಷ್ಟು ಹೊತ್ತಾದರೂ ಬಾರದಿರಲು ರಾಜನು ಧರ್ಮ ಸಂಕಟಕ್ಕೊಳಗಾದನು. ಕಾರಣ, ಇನ್ನು ದ್ವಾದಶಿಯು ಕೇವಲ ಒಂದು ಘಳಿಗೆ ಮಾತ್ರ ಮೀಸಲಿದೆ. ಅತಿಥಿಯಾದ ಬಂದ ಬ್ರಾಹ್ಮಣೋತ್ತಮರಿಗೆ ಭೋಜನ ನೀಡದೆ ತಾನು ಮಾಡುವುದು ದೋಷ. ಹಾಗಾಗಿ ದ್ವಾದಶಿ ಕಾಲ ಮುಗಿದ ಮೇಲೆ ತಾನು ಪಾರಣೆ ಮಾಡುವುದು ಎರಡು ದೋಷಯುಕ್ತವಾಗಿದೆ. ಏನು ಮಾಡುವುದೆಂದು ಅತೀವ ಚಿಂತೆಗೊಳಗಾದನು. ರಾಜನು ಬ್ರಾಹ್ಮಣ ಶ್ರೇಷ್ಠರನ್ನು, ಮಂತ್ರಿಮಂಡಲವನ್ನು ಕರೆದು ಪರಿಹಾರಕ್ಕಾಗಿ ವಿಚಾರ ವಿಮರ್ಶಿಸಿ ದೇವರ ತೀರ್ಥ ಪ್ರಸಾದ ಸ್ವೀಕರಿಸಿ ಇತರೆ ಬ್ರಾಹ್ಮಣರಿಗೆ ಭೋಜನ ವ್ಯವಸ್ಥೆಗೆ ಏರ್ಪಾಡು ಮಾಡಿಸಿದನು. ಅತ್ತ ನದಿ ತೀರಕ್ಕೆ ತೆರಳಿದ ದುರ್ವಾಸರು ರಾಜನ ಸಮಯ ಸಂದರ್ಭ ತಿಳಿದು ಬೇಕೆಂದೇ ವಿಳಂಬ ಮಾಡಿ ಹಿಂತಿರುಗಿದ್ದರು. ರಾಜನು ಅವರ ಮುಂದೆ ಹೋಗಿ ಅಭಿನಂದಿಸಿದಾಗ ರಾಜನ ಪಾರಣೆ ಮುಗಿದಿರಬೇಕೆಂದು ಅನುಮಾನಿಸಿದರು. ಹಸಿದಿರುವ ದುರ್ವಾಸರಿಗೆ ಸಿಟ್ಟು ಬಂದು ಥರಥರ ನಡುಗಿದರು. ಕೆರಳಿದ ಮುನಿವರೇರು, ನಾನು ಅತಿಥಿಯಾಗಿ ಈ ಅಂಬರೀಷ ಅರಸನಲ್ಲಿಗೆ ಬಂದಿರುವೆನು. ನನ್ನನ್ನು ಸತ್ಕರಿಸಿ ಭೋಜನ ನೀಡುವ ಮೊದಲು ಈತನು ಊಟ ಮಾಡಿರುವನು. ಇವನ ಧರ್ಮ ವೃತ್ತಿ ಕ್ರಮಕ್ಕೆ ಫಲವನ್ನು ತೋರಿಸಿಕೊಡುತ್ತೇನೆ ಎಂದವರೇ ತನ್ನ ಜಟೆಯನ್ನ ಕಿತ್ತು ಅದರಿಂದ ಅಂಬರೀಷನನ್ನು ಕೊಂದು ಬಿಡಲು ಒಂದು ಕತ್ತಿ ಅಂದರೆ ಮಾಟಗಾತಿಯನ್ನ ನಿರ್ಮಿಸಿದರು. ಅದು ಬೆಂಕಿಯನ್ನು ಉಗುಳುತ್ತಾ ಖಡ್ಗವನ್ನ ಝಳಪಿಸುತ್ತಾ ರಾಜನನ್ನ ಆಕ್ರಮಿಸಿತು. ರಾಜನಾದರೂ ನಿಂತ ಜಾಗದಿಂದ ಕದಲದೆ ಶ್ರೀಹರಿಯನ್ನೇ ಧ್ಯಾನಿಸುತ್ತಾ ನಿಂತಿದ್ದನು. ಭಗವಂತನು ತನ್ನ ಭಕ್ತನ ರಕ್ಷಣೆಗಾಗಿ ತನ್ನ ಸುದರ್ಶನ ಚಕ್ರವನ್ನ ಮೊದಲೇ ನಿಯುಕ್ತಗೊಳಿಸಿದ್ದನು. ಸುದರ್ಶನ ಚಕ್ರವು ದುರ್ವಾಸನ ಕತ್ತಿಯನ್ನ ಭಸ್ಮ ಮಾಡಿತು. ಮತ್ತೆ ಅದು ದುರ್ವಾಸರ ಕಡೆ ತಿರುಗಿತು. ಈಗ ನಿಜವಾಗಿ ದುರ್ವಾಸರು ಭಯಗೊಂಡು ಓಡಿದರು. ಅವರು ಓಡಿದಂತೆಲ್ಲ ಅದು ಅಟ್ಟಿಸಿತು. ದಶದಿಕ್ಕುಗಳಲ್ಲಿ ಪಲಾಯನ ಮಾಡಿದರೂ ಸುದರ್ಶನ ಚಕ್ರವು ದುರ್ವಾಸರ ಬೆನ್ನು ಬಿಡದೆ ಹಿಂಬಾಲಿಸಿತು. ಆಕಾಶ, ಪೃಥ್ವಿ, ಅತಲ ವಿತಲಗಳನ್ನು ಓಡಿದರೂ ಯೋಜನವಾಗಲಿಲ್ಲ. ತಾನು ಬದುಕಿಳಿಯುವ ಸಾಧ್ಯತೆ ಇಲ್ಲವೆಂದರಿತ ದುರ್ವಾಸರು ಬ್ರಹ್ಮದೇವರ ಬಳಿಗೋಡಿ ಅವರಲ್ಲಿ ತನ್ನ ಸಂಕಟವನ್ನ ನಿವೇದಿಸಿಕೊಂಡರು. ಸುದರ್ಶನ ಚಕ್ರದ ಹಿಡಿತದಿಂದ ತಪ್ಪಿಸಿ ನಿನಗೆ ರಕ್ಷಣೆ ನೀಡಲು ನನ್ನಿಂದ ಸಹ ಸಾಧ್ಯ. ನೀನು ಕೈಲಾಸಕ್ಕೆ ಹೋಗಿ ಪರಶಿವನಲ್ಲಿ ಮೊರೆಯಿಡು ಎಂದು ದುರ್ವಾಸರು ಹಾಗೆಯೇ ಮಾಡಿದರು. ಆಗ ಪರಶಿವನು, ಇದು ನನ್ನಿಂದಲೂ ಅಸಾಧ್ಯ, ನೀನು ಶ್ರೀಹರಿಯಲ್ಲಿಯೇ ಹೋಗಿ ಬೇಡಿಕೋ ಎಂದನು. ನಿರ್ವಾಹವಿಲ್ಲದೆ ದುರ್ವಾಸರು ಶ್ರೀಹರಿಯ ಬಳಿಗೆ ಬಂದರು. ಭಗವಂತನ ಚರಣಗಳಲ್ಲಿ ಅಡ್ಡಬಿದ್ದು, ನನ್ನ ಅಪರಾಧವನ್ನ ಮನ್ನಿಸಿ ನನಗೆ ರಕ್ಷಣೆ ನೀಡು. ನಿನ್ನ ಪ್ರಿಯ ಭಕ್ತನಿಗೆ ನಾನು ಅಪರಾಧ ಮಾಡಿಬಿಟ್ಟೆ. ನನ್ನ ದುಡುಕಿನಿಂದಾದ ಈ ತಪ್ಪನ್ನ ಮನ್ನಿಸಿ ಪಾರು ಮಾಡು ಎಂದು ಅಂಗಲಾಚಿ ಬೇಡಿಕೊಂಡರು. ಆಗ ಶ್ರೀಹರಿಯು, ಇದು ನನ್ನಿಂದಲೂ ಅಸಾಧ್ಯವಾದ ಕೆಲಸ. ತಾವು ಅಂಬರೀಷನಲ್ಲಿಗೆ ಹೋಗಿ ಆತನ ಕಾಲಿಗೆರಗಿ ಕ್ಷಮೆ ಯಾಚಿಸುವುದೇ ಈಗ ಉಳಿದಿರುವ ಮಾರ್ಗ, ಅಂತೆಯೇ ಮಾಡಿರಿ ಎಂದನು. ವಿಧಿ ಇಲ್ಲದೆ ದುರ್ವಾಸರು ಅಂಬರೀಷನ ಕಾಲಬುಡಕ್ಕೆ ಬಂದು ತಪ್ಪೊಪ್ಪಿದರು. ಅಂಬರೀಷನು ಶ್ರೀಹರಿಯನ್ನು ಅನನ್ಯ ಧ್ಯಾನಿಸಿಕೊಂಡು ಬ್ರಾಹ್ಮಣೋತ್ತಮರಾದ ದುರ್ವಾಸರ ಪ್ರಾಣಕ್ಕೆ ಬಂದ ವಿಪತ್ತನ್ನು ಹೋಗಲಾಡಿಸಿ ಮಂಗಳವನ್ನುಂಟು ಮಾಡಲು ಕೇಳಿಕೊಂಡನು. ಹಾಗೂ ಸುದರ್ಶನ ಚಕ್ರವನ್ನ ರಾಜ ಅಂಬರೀಷನು ವಿಧ ವಿಧವಾಗಿ ಸ್ತುತಿಸಿದನು. ಆಗ ಸೂರ್ಯಕಿರಣದಿಂದ ಮಂಜುಗಡ್ಡೆ ಕರಗುವಂತೆ ಸುದರ್ಶನ ಚಕ್ರದ ಉರಿಯು ಮೆಲ್ಲ ಮೆಲ್ಲನೆ ಕರಗಿ ಶಾಂತವಾಯಿತು. ಆಗ ದುರ್ವಾಸರ ಅಹಂಕಾರವು ಹೇಳ ಹೆಸರಿಲ್ಲದೆ ಓಡಿ ಹೋಗಿತ್ತು. ದುರ್ವಾಸರು ಓಡಿ ಹೋದ ಮೇಲೆ ಅಂಬರೀಷನು ಭೋಜನವನ್ನ ಮಾಡಿರಲಿಲ್ಲ.
ಆಗ ಅವನು ದುರ್ವಾಸರನ್ನ ಸಂತೋಷಪಡಿಸಿ ವಿಧಿವತ್ತಾಗಿ ಅವರೊಂದಿಗೆ ಭೋಜನವನ್ನ ಮಾಡಿದನು. ಯಾರೇ ಆದರೂ ತಮಗೆ ತಿಳಿದ ವಿಶೇಷ ವಿದ್ಯೆ ಅಥವಾ ಪ್ರತಿಭೆಯನ್ನ ದುರುಪಯೋಗಪಡಿಸಿಕೊಳ್ಳಬಾರದು ಎಂಬುದೇ ಈ ಕಥೆಯ ತಿರುಳು. ತನಗೆ ಅಪಕಾರ ಮಾಡಿದವನಿಗೂ ಸಮಯ ಸಂದರ್ಭವನ್ನರಿತು ಉಪಕಾರ ಮಾಡು ಎಂಬುದೇ ಅಂಬರೀಷನ ದಿವ್ಯ ಸಂದೇಶ. ಪುಟ್ಟ ಸಂಗತಿಯನ್ನ ಬೆಟ್ಟದಷ್ಟು ಮಾಡಿ ಕೋಪಿಸಿಕೊಂಡು ಹಾರಾಡುವಷ್ಟು ದುರ್ವಾಸ ಮುನಿಯಂತಾಗಬೇಡ ಎನ್ನುತ್ತಾರಲ್ಲವೇ? ಇದು ಈ ಕಥೆಯ ಒಂದು ನೀತಿ. ಇದು ಭಕ್ತ ಅಂಬರೀಷನ ಮಹಿಮೆಯನ್ನ ಕೊಂಡಾಡುವ ಕತೆ. ಇಂತಿ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.